ನಾನು ಸೌಮ್ಯ ಸತೀಶ್. ಸ್ವರ್ಣಭೂಮಿ ಫೌಂಡೇಷನ್ ಕೋಲಾರ ವತಿಯಿಂದ ಪ್ರತಿಭಾವಂತ ವಿದ್ಯಾರ್ಥಿ ಕೆ.ಸಿ. ಚರಣ್ಗೆ ಸನ್ಮಾನ. ಕೋಲಾರ ನಗರದ ಪತ್ರಕರ್ತರ ಭವನದಲ್ಲಿ ಭಾನುವಾರ ಸ್ವರ್ಣಭೂಮಿ ಫೌಂಡೇಶನ್ ಹಮ್ಮಿಕೊಂಡಿದ್ದ ವಚನ ವೈಭವ ಮೂರನೇ ವರ್ಷದ ಕಾರ್ಯಕ್ರಮದಲ್ಲಿ ಸರ್ಕಾರಿ ಶಾಲೆ ಕನ್ನಡ ಮಾಧ್ಯಮದಲ್ಲಿ ಓದಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿದ ವಿಕಲಚೇತನ ಪ್ರತಿಭಾವಂತ ವಿದ್ಯಾರ್ಥಿ ಕೆ.ಸಿ. ಚರಣ್ರವರನ್ನು ನಾಗಲಾಪುರ ವೀರ ಸಿಂಹಾಸನ ಸಂಸ್ಥಾನ ಮಠದ ಶ್ರೀ ತೇಜೇಶಲಿಂಗ ಶಿವಾಚಾರ್ಯ ಸ್ವಾಮೀಜಿರವರು ಸನ್ಮಾನಿಸಿದರು. ಪ್ರತಿಭಾವಂತ ವಿದ್ಯಾರ್ಥಿ ಕೆ.ಸಿ. ಚರಣ್ಗೆ ಸಮಾಜ ಸೇವಕರಾದ ಪರ್ವತ್ ಸ್ಪೋರ್ಟ್ ಎಂ ಆನಂದರೆಡ್ಡಿರವರು 5001 ಹಾಗೂ ಗಮನ ಶಾಂತಮ್ಮನವರು 2001 ರು ಪ್ರೋತ್ಸಾಹಧನವನ್ನು ನೀಡಿದರು. ಈ ಸಂದರ್ಭದಲ್ಲಿ ಕಸಾಪ ಗೌರವಾಧ್ಯಕ್ಷ ಟಿ ಸುಬ್ಬರಾಮಯ್ಯ, ಕಸಾಪ ಗೌರವ ಕಾರ್ಯದರ್ಶಿ ಕೆಎಸ್ ಗಣೇಶ್, ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ವಿ ಲಕ್ಷ್ಮಯ್ಯ, ಸ್ವರ್ಣಭೂಮಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಬಿ ಶಿವಕುಮಾರ್, ರಂಗಭೂಮಿ ನಿರ್ದೇಶಕ ಡಾಕ್ಟರ್ ಇಂಚರ ನಾರಾಯಣಸ್ವಾಮಿ, ರೋಟರಿ ವಲಯ ರಾಜ್ಯಪಾಲ ಎಚ್ ರಾಮಚಂದ್ರಪ್ಪ, ಚುಸಾಪ ಜಿಲ್ಲಾಧ್ಯಕ್ಷ ಪಿ ನಾರಾಯಣಪ್ಪ, ಡಾಕ್ಟರ್ ಪೋಸ್ಟ್ ನಾರಾಯಣಸ್ವಾಮಿ ಹಾಗೂ ನಿವೃತ್ತ ಎಎಸ್ಐ ಕೆಎನ್ ರವಿಚಂದ್ರನಾಥ್, ಪೋಷಕರಾದ ಪತ್ರಕರ್ತ ಚಂದ್ರು, ರಮ್ಯಾ ಮತ್ತಿತರರು ಉಪಸ್ಥಿತರಿದ್ದರು.
ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಗಳು ಸಹ ಈ ಒಂದು ಧರ್ಮದ ದಾರಿಯನ್ನು ಹಿಡಿದುಕೊಂಡು ಸಾಗಬೇಕು. ಜಾತಿ ಮತ ಎಂತಕ್ಕಂಥ ಅಸ್ಪೃಶ್ಯತೆಯನ್ನು ಹೋಗಲಾಡಿಸಿ ಸಮಾಜದೊಳಗೆ ಎಲ್ಲರೂ ಒಂದೇ ಅಂತಕ್ಕಂಥ ಭಾವನೆಯನ್ನು ಇವತ್ತು ಯಾರಾದರೂ ತಂದಿದ್ದರೆ ಅದು ಭಕ್ತಿ ಭಂಡಾರಿ ಬಸವಣ್ಣವರು ಮಾತ್ರ ಅಂತಕ್ಕಂಥ ಮಾತು. ಈ ಒಂದು ಮನುಕುಲದಲ್ಲಿ ಭಾಳಷ್ಟು ವ್ಯಕ್ತಿಗಳನ್ನು ನಾವು ನೋಡಿದ್ದೀವಿ. ಬುದ್ಧ ಆಗಿರ್ಬೋದು, ಬಸವ ಆಗಿರ್ಬೋದು, ಅಂಬೇಡ್ಕರ್ ಆಗಿರ್ಬೋದು, ಎಲ್ಲ ಇನ್ನೂ ನೂರಾರು ಮಹನೀಯರು ಈ ಒಂದು ಸಮಾಜದೊಳಗೆ ಪ್ರತಿಯೊಬ್ಬರು ಮಾನವನು ಮನುಷ್ಯತ್ವವನ್ನು ಸಂಪಾದಿಸಿ ಮಹದೇವನಾಗಬೇಕು, ಯಾವುದೇ ಜಾತಿ ಎನ್ನದೇ ಎಲ್ಲ ವರ್ಗದವರು ಒಂದೇ ಅಂತಕ್ಕಂಥ ಏಕಭಾವತೆಯಿಂದ ನಡ್ಕೊಂಡಂಥ ಮಹಾನ್ ಪುರುಷರನ್ನು ಇವತ್ತು ನಾವು ನೋಡ್ತಾ ಇರ್ತಕ್ಕಂಥವರಾಗಿದ್ದೀವಿ. ಅಂತಹ ಬಸವಣ್ಣನವರು ಇವತ್ತು ಈ ಒಂದು ಸಮಾಜಕ್ಕೆ ಒಂದಲ್ಲ ಎರಡಲ್ಲ 21,000 ವಚನಗಳನ್ನು ಕೊಟ್ಟಂಥ ಒಂದು ಮಹಾನ್ ಪುರುಷ ಅದು ಭಕ್ತಿ ಭಂಡಾರಿ ಬಸವಣ್ಣನವರು. ಬಹುಶಃ ಆ ಒಂದು ವಚನಗಳ ತಾತ್ಪರ್ಯಗಳನ್ನು ನಾವು ನೋಡಿದರೆ ಬಹಳಷ್ಟು ಆಶ್ಚರ್ಯ ಅಂತಕ್ಕಂಥದ್ದಾಗಿದೆ. ಬಹುಶಃ ಅವರು ಯಾವುದೇ ಒಂದು ವೀರಶೈವ ಲಿಂಗಾಯತ ಧರ್ಮದಲ್ಲಿ ಇದ್ದರೂ ಸಹ ಸಮಾಜದ ಎಲ್ಲ ವರ್ಗಗಳಿಗೂ ಒಂದು ಸಂದೇಶವನ್ನು ಕೊಡುವ ಮುಖಾಂತರವಾಗಿ ವಚನಗಳನ್ನು ಸಮಾಜಕ್ಕೆ ಕೊಟ್ಟಂಥ ಮಹಾನ್ ಪುರುಷ ಅದು ಭಕ್ತಿ ಭಂಡಾರಿ ಬಸವಣ್ಣನವರು.